ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಅಸಲಿ ಆಟ ಈಗ ಶುರುವಾಗಿದೆ. ಇಷ್ಟು ದಿನ ತಣ್ಣಗಿದ್ದವರೆಲ್ಲ ಈಗ ಕೆಂಡದಂತಾಗಿದ್ದಾರೆ. ಅದ್ರಲ್ಲೂ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಬಂದ ಮೇಲಂತೂ ಆಟದ ಗತಿ ಬದಲಾಗಿದೆ. ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಅಂದ್ರೆ ಎಲ್ರೂ ಅಲ್ಲ, ಹ್ಯಾಂಡ್ಸಮ್ ಹಂಕ್ ಅಂತ ಬಂದಿರೋ ಸೂರಜ್ ಮೊದಲ ವಾರದಲ್ಲೇ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾಗಿದ್ದಾರೆ. ರಾಶಿಕಾ ಹಿಂದೆ ಮುಂದೆ ಸುತ್ತಾಕೋದನ್ನೇ ಬಿಗ್ ಬಾಸ್ ಅನ್ಕೊಂಡಿದ್ದಾರೆ. ನಿಜಕ್ಕೂ ಸೂರಜ್ ಬಿಗ್ ಬಾಸ್ ಆಟಕ್ಕಾಗಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರಾ ಅಥವಾ ರಾಶಿಕಾರನ್ನ ಲವ್ ಮಾಡೋದಿಕ್ಕೆ ಬಂದಿದ್ದಾರೋ ಗೊತ್ತಿಲ್ಲ. ಹುಡುಗಿಯನ್ನ ಇಂಪ್ರೆಸ್ ಮಾಡೋದ್ರಲ್ಲೇ ಬಿಗ್ ಬಾಸ್ ಆಟ ಮುಗ್ಸೋ ಹಾಗೆ ಕಾಣ್ತಾ ಇದೆ. ಹೀಗಾಗಿ ವೈಲ್ಡ್ ಕಾರ್ಡ್ ಮೂಲಕ ಬಂದಿರೋ ರಘು ಹಾಗೂ ರಿಷಾ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚು ಹಚ್ಚುತ್ತಿದ್ದಾರೆ. ಇದು ಇನ್ನೊಂದು ಲೆವೆಲ್ಗೆ ಹೋಗಿದೆ. ಗಿಲ್ಲಿ ಹಾಗೂ ರಾಶಿಕಾ ನಡುವೆ ದೊಡ್ಡ ಗಲಾಟೆ ಆಗೋಗಿದೆ. ಇದರ ಬೆನ್ನಲ್ಲೇ ಮಿಡ್ ನೈಟ್ ಎಲಿಮಿನೇಷನ್ ಅನ್ನೋ ಶಾಕ್ ಬಿಗ್ ಬಾಸ್ ಕೊಟ್ಟಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದೇ ಹಾಗೆ. ಇಲ್ಲಿ ನಾನು ನನ್ನವರು ಅಂದವರು ಬಹಳ ದಿನ ಉಳಿದ ಉದಾಹರಣೆ ಇಲ್ಲ. ಇಲ್ಲೇನಿದ್ರು ಸ್ವಾರ್ಥದ ಆಟ, ನಾನು ಗೆಲ್ಲಬೇಕು, ನಾನು ಫಿನಾಲೆಗೆ ಹೋಗಬೇಕು ಅನ್ನೋದಷ್ಟೇ. ಇದನ್ನೇ ಮನ್ಸಲ್ಲಿಟ್ಕೊಂಡು ಪ್ರತಿ ಸ್ಪರ್ಧೆಯು ಬಿಗ್ ಬಾಸ್ ಮನೆಯ ಅಖಾಡಕ್ಕೆ ಇಳಿಯೋದು. ಮೊದಲ ಎರಡ್ ಮೂರು ವಾರ ಪ್ರೀತಿ, ಸ್ನೇಹ, ಸಂಬಂಧ ಅನ್ಕೊಂಡಿದ್ದವರು ಬರ್ತಾ ಬರ್ತಾ ಶತ್ರುಗಳಂತಾಗ್ತಾರೆ. ಇದು ಪ್ರತಿ ಸೀಸನ್ ನಲ್ಲೂ ನಡೆಯೋದು ಕಾಮನ್. ಈಗಲೂ ಇದೇ ಆಗಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಬಂದಿದ್ದ ರಿಷಾ ಗೌಡ ಗಿಲ್ಲಿಯನ್ನ ಇಟ್ಕೊಂಡು ಪ್ಲೇ ಕಾರ್ಡ್ ಶುರು ಮಾಡಿದ್ರು. ಗಿಲ್ಲಿ ಗಿಲ್ಲಿ ಅಂತ ಸಿಕ್ಕಾಪಟ್ಟೆ ಹೊಸ ಗೇಮ್ ಶುರು ಮಾಡಿದ್ರು. ಇದಕ್ಕೆ ತಕ್ಕಂತೆ ಗಿಲ್ಲಿ ಕೂಡ ತಾಳ ಹಾಕೋದಕ್ಕೆ ಶುರು ಮಾಡಿದ್ರು. ಕಾವ್ಯಾಳನ್ನ ಉರಿಸ್ಬೇಕು ಅಂತ ರಿಷಾ ಹಿಂದೆ ಮುಂದೆ ಸುತ್ತಾಡ್ತಾ ಇದ್ರು. ಆದ್ರೆ ಇದು ಬಹಳ ದಿನ ಉಳಿಲಿಲ್ಲ. ರಿಷಾರಿಂದ ಅಂತರ ಕಾಯ್ದುಕೊಳ್ಳೋದಕ್ಕೆ ಶುರು ಮಾಡಿದ್ರು. ಇದೇ ಈಗ ಇಬ್ಬರ ಮಧ್ಯೆ ಬೆಂಕಿ ಬಿರುಗಾಳಿ ಎಬ್ಬಿಸಿದೆ. ರಿಷಾ ಗೌಡ ಹೇಳಿದ ಮಾತಿಗೆ ಗಿಲ್ಲಿ ಕೆಂಡಾಮಂಡಲರಾಗಿದ್ದಾರೆ. ಗಿಲ್ಲಿಗೆ ಯಾರಿಗ್ ಹೇಗ್ ಠಕ್ಕರ್ ಕೊಡಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕಿಲ್ಲ, ಮಾತಲ್ಲೇ ಹೇಗ್ ಕಿಚಾಯಿಸಬಹುದು ಅನ್ನೋದಕ್ಕೆ ಗಿಲ್ಲಿ ಬೆಸ್ಟ್ ಎಕ್ಸಾಂಪಲ್. ಗಿಲ್ಲಿ ಎಲ್ಲೇ ಹೋದ್ರೂ ಕಾವ್ಯ ಕಾವ್ಯ ಅಂತಿರ್ತಾರೆ. ಗಿಲ್ಲಿ ಹಾಗೂ ಕಾವ್ಯ ಕಾಂಬಿನೇಷನ್ ಎಲ್ರಿಗೂ ತುಂಬಾ ಇಷ್ಟ ಆಗಿದೆ. ಬಿಗ್ ಬಾಸ್ ನೋಡೋ ಪ್ರತಿಯೊಬ್ಬ ವೀಕ್ಷಕ ಕೂಡ ಇವರಿಬ್ಬರ ಕಾಂಬಿನೇಷನ್ ಬಗ್ಗೆ ಖುಷಿಯಿಂದ ಮಾತನಾಡ್ತಾರೆ. ಆದ್ರೆ ಇದೇ ಕಾಂಬಿನೇಷನ್ ರಿಷಾಗೆ ತಡ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ ಅನ್ಸುತ್ತೆ. ಇಲ್ಲಿ ಯಾವಾಗ್ಲೂ ಕಾವ್ಯ ಕಾವ್ಯ ಅನ್ನೋದು ರಿಷಾಗೆ ಇರಿಟೇಟ್ ಆದಂತಿದೆ. ನೀನೇನು ಯಾವಾಗ್ಲೂ ಕಾವ್ಯ ಕಾವ್ಯ ಅಂತಿರ್ತೀಯಲ್ಲ, ಕಾವ್ಯಾಳ ಬಕೆಟ್ ಹಿಡಿತಿದ್ಯಾ, ಕಾವ್ಯ ಅಲ್ಲ ಪ್ರೀ ಪ್ರಾಡಕ್ಟ್, ನೀನು ಪ್ರೀ ಪ್ರಾಡಕ್ಟ್ ಅಂತ ಕಿಚ್ಚಾಯಿಸಿದ್ದಾರೆ. ಇದಕ್ಕೆ ಗಿಲ್ಲಿ ಸರಿಯಾಗೇ ಟಾಂಗ್ ಕೊಟ್ಟಿದ್ದಾರೆ. ನಾನು ಕಾವ್ಯ ಕಾವ್ಯ ಅಂತ ಕರೆಯದೆ ರಿಷಾ ರಿಷಾ ಅನ್ಬೇಕಿತ್ತ, ನಾನೆಲ್ಲ ಬಕೆಟ್, ನೀನು ಸಿಂಟ್ಯಾಕ್ಸ್, ಇಡೀ ಮನೆಯವರಿಗೆ ನೀನು ಬಕೆಟ್ ಹಿಡಿತಿದೀಯ, ನಿನ್ನಾಟ ನನ್ನತ್ರ ನಡೆಯಲ್ಲ ಅಂತ ಸಖತ್ತಾಗಿ ಮಾತಲ್ಲೇ ಮಾಂಜ ಕೊಟ್ಟಿದ್ದಾರೆ. ಇವರಿಬ್ಬರ ನಡುವಿನ ಗಲಾಟೆ ತಾರಕಕ್ಕೇರಿರೋ ಹೊತ್ತಲ್ಲೇ ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಅನ್ನೋ ಶಾಕ್ ಎದುರಾಗಿದೆ. ಈ ವಾರ ಎರಡು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ. ಈಗಾಗಲೇ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿ ಆಗಿದೆ. ಹೀಗಾಗಿ ಇನ್ನೊಬ್ಬ ಸ್ಪರ್ಧಿಯನ್ನ ಕಳಿಸ್ಬೇಕಿದೆ.
ಮಲ್ಲಮ್ಮ ಮನೆಯಿಂದ ಹೊರ ಹೋಗಿರೋ ಎಪಿಸೋಡ್ ಇನ್ನೂ ಪ್ರಸಾರ ಮಾಡಿಲ್ಲ. ಬಿಗ್ ಬಾಸ್ ಕಾರ್ಯಕ್ರಮ ರೆಕಾರ್ಡೆಡ್ ಆಗಿರೋದ್ರಿಂದ ಇವತ್ತಿನ ಸಂಚಿಕೆ ನಾಳೆ ಪ್ರಸಾರ ಆಗುತ್ತೆ. ಹೀಗಾಗಿ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ನಾಳೆ ಪ್ರಸಾರ ಆಗಲಿದೆ. ಇನ್ನು ಮಿಡ್ ನೈಟ್ ಎಲಿಮಿನೇಷನ್ ಕೂಡ ನಾಳೆ ರಾತ್ರಿಯೇ ಗೊತ್ತಾಗಲಿದೆ. ಆತ್ಮೀಯರೇ, ಸದ್ಯಕ್ಕೆ ಎಂಟು ಮಂದಿ ನಾಮಿನೇಟ್ ಆಗಿದ್ದಾರೆ. ರಾಶಿಕಾ, ರಿಷಾ ಗೌಡ, ಅಶ್ವಿನಿ ಗೌಡ, ಧ್ರುವಂತ್, ಧನುಷ್, ಗಿಲ್ಲಿ, ಮಾಳು ಹಾಗೂ ಮಲ್ಲಮ್ಮ. ಈಗಾಗಲೇ ಮಲ್ಲಮ್ಮ ಔಟ್ ಆಗಿದ್ದಾಯ್ತು. ಈಗ ಉಳಿದಿರೋ ಏಳು ಸ್ಪರ್ಧಿಗಳಲ್ಲಿ ಇನ್ನೊಬ್ರು ಹೋಗಲೇಬೇಕು. ಅದು ಬೇರೆ ಯಾರೂ ಅಲ್ಲ, ಮಾಳು. ಉಳಿದ ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ ಮಾಳು ತುಂಬಾ ಡಲ್ ಹೊಡಿತಿದ್ದಾರೆ. ಬಿಗ್ ಬಾಸ್ ಮನೆಗೆ ಯಾವ ಕಾರಣಕ್ಕಾಗಿ ಬಂದಿದ್ದೀನಿ ಅನ್ನೋದನ್ನೇ ಮರೆತಿದ್ದಾರೆ. ಹೀಗಾಗಿ ಮಾಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕಿತ್ತು? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.